ಫುಲ್ಲು ಡೀಪ್ ಫಾರೆಸ್ಟಲ್ಲಿ ಇದೆ ಗುರು ಇದು ಜಾಗ. ಅಯ್ಯಪ್ಪ, ಯಾವುದೋ ಯವನಕ್ಕೆ ಬಂದಂಗೆ ಇದೆಯಲ್ಲ ಗುರು.
ಹಾ ಬಾ ಈಗ. ದೀಪಕ್
ಮಚ್ಚ, ಇವಾಗೇನೋ ಹೋಯ್ತಾ ಇದೀವಿ, ಫ್ಲೋ ಜಾಸ್ತಿ ಇದ್ರೆ ವಾಪಸ್ಸು.
ಬೀಳ್ಬಾರ್ದು, ನಾನು ಕೆಳಗಡೆ ಬಾ.
ವಾ, ಏನೋ ಇಷ್ಟೊಂದು ಫೋರ್ಸ್ ಐತೆ.
ನಾನು ನಿಂತಿರೋ ಕಲ್ಲೈತೆ. ಅಮರೇಂದ್ರ ಬಾವು.
ಮತ್ತೊಮ್ಮೆ ವಿಡಿಯೋಗೆ ಸುಸ್ವಾಗತ. ಈ ವಿಡಿಯೋ ನೋಡ್ತಿರೋ ಎಲ್ರಿಗೂ ಶುಭ ದಿನದ ಶುಭಾಶಯಗಳು. ಸೊ ಇವಾಗ ನಾವಿದ್ದೀವಿ ಮಲ್ಸೇಜ್ ಘಾಟಲ್ಲಿ. ಏನಪ್ಪ ವಿಷಯ ಬೆಳಗ್ಗೆದು ಅಂತಂದರೆ, ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ. ಬಟ್ ಬೆಳಗ್ಗೆ ಏನು ಮಾಡಿದ್ವಿ ಅಂತಂದರೆ, ನಾವು ಕಾಲು ಫಾಲ್ಸ್ಗೆ ಹೋಗಿದ್ದು. ಒಂದು ಸತಿ ಆ ವಿಡಿಯೋ ನೋಡ್ಕೊ ಬನ್ನಿ, ಹೇಗೆ ಹೋಗಿದ್ದು, ಹೆಂಗಿತ್ತು ಅಡ್ವೆಂಚರಸ್ ಆಗಿ ಅಂತ. Oh wow, this is beautiful. Full ಒಂಥರ ಆಫ್ ರೋಡ್ ಇದೆ ಫಾಲ್ಸ್ಗೆ ಹೋಗ್ಬೇಕಂದ್ರೆ, ಒಂಥರ ಸಖತ್ತಾಗಿದೆ ಜಾಗ. ಫುಲ್ಲು ಸಿನಿಮ್ಯಾಟಿಕ್, ಈ ಊರೇ ಒಂಥರ ಕ್ರೇಜ್ ಆಗಿದೆ ಇದು. ನಾವು ಎರಡು ಕಡೆ ಹೋಗ್ಬೋದು, ಒಂದು ಫಾಲ್ಸ್ ಮೇಲೂ ಹೋಗ್ಬೋದು, ಒಂದು ಕೆಳಗೂ ಹೋಗ್ಬೋದು. ಬಟ್ ನಾವು ಕೆಳಗಡೆ ಹೋಗ್ತಾಯಿದ್ದೀವಿ. ಇಲ್ಲಿ ನೋಡಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫ್ ರೋಡ್ ಮಾಡ್ಕೊಂಡು ಹೋಗ್ತವ್ರೆ. ಓ ಭಯ್ಯ, ಆ ಕಾಲು ಫಾಲ್ಸ್ಗೆ ಬೈಕಲ್ಲೇ ಅರ್ಧ ದಾರಿಗೆ ಹೋಗ್ಬೋದಂತೆ. ಅಲ್ಲಿಂದ 25 ನಿಮಿಷ ಟ್ರಕ್ ಅಂತ ಹೇಳಿದ್ದಾರೆ. ನೋಡಬೇಕು ಹೇಗಿದೆ ಅಂತ. ಹೋ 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 ಓ, ಅಡ್ವೆಂಚರಸ್ ಲೋಕೆ
ಫಸ್ಟ್ ಹೋಗುತ್ತಾ ನೋಡ್ರು.
ಹೋಗುತ್ತೆ.
ಹೋಗುತ್ತೆ ಹೋಗುತ್ತೆ, ಗಾಡಿಗಳು ಹೋಗುತ್ತೆ. ಯಾರನ್ನ ಹೆಲ್ಪ್ ಮಾಡ್ಬೇಕು ನಿಮ್ಗೆ.
ಸ್ವಲ್ಪ ಆಫ್ ರೋಡ್ ಥರ ಇದೆ ಇಲ್ಲಿ. ಇಳಿಸ್ಬೋದು, ಎಲ್ಲ ಗಾಡಿಗಳೆಲ್ಲ ಹೋಗಿದೆ. Let see.
ಹೋಗೋಣ.
ರೆಡಿ. ಬಾ, ಕೊಡು ಆಕ್ಸಿಲೇಟರ್ ಕೊಡು, ಕೊಡು ಆಕ್ಸಿಲೇಟರ್ ಕೊಡು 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 ಕೊಡು.
ಒಂದೇ ಸತಿ ಕೊಡು. ಓ, ನಿಮ್ಮದು ಡ್ಯೂಕು ನೀರು ನುಗ್ಬಿಡುತ್ತೆ.
ಹಾ,
ಓ, ಫೈನಲಿ ಒಂದು ವಾಟರ್ ಕ್ರಾಸಿಂಗ್ ಕರೆಕ್ಟಾಗಿ ಆಗೋಯ್ತು.
ಅದೇ ಪ್ರಾಬ್ಲಮ್ ಆಗಿದ್ದು ನಂದು.
<laughs> ಓ ಕ್ಯಾ ಆಫ್ ರೋಡ್ ಏ ಭಯ್ಯ, ಆಫ್ ರೋಡ್ ಆಫ್ ರೋಡ್ ಮಿಲೇಗಾ. ಲೋ, ಕಾಲು ಎಟ್ಸುತ್ತಾನೆ ನಿಂಗೆ. ಕೊಡು ಕೊಡು ಕೊಡು. ಆಗಲ್ವಾ?
ಅಲ್ಲ, ಜೋಶಲ್ಲಿ ಬಂದು ನಿಂತ್ಕೊಬಿಡೋದೇನದು ಸಿಗಿ. ಇವನು ನೀನಲ್ಲ.
ಇಲ್ಲ ಪುಷ್ ಮಾಡ್ರಿ ಮತ್ತೆ ಆ ಕಡೆ ಬಿಡು, ಆ ಕಡೆ ಬಿದ್ದರೆ ಕಷ್ಟ.
ನಾನು ಏನ್ ಅನ್ಕೊಂಡಿರೋದು ಗೊತ್ತಾ, ದೀಪಕ್ ಹೋದ ನೋಡು, ನಾನು ನಿನ್ ಗಾಡಿ ಹೋಗಿರೋದು ನಾನು ಹೇಳ್ತೀನಿ.
ಚಾ
ಹೊಸ ತಿರ್ಗಾ ಬಿದ್ದೋಯ್ತು.
ಓ ಹಿಡ್ಕೊಂಡು. ಓ
ಪಕ್ಕ ಪಿಕ್ಚಿದ್ದು ಕಷ್ಟ ತಾನೆ ಆಯ್ತಾ?
ಆ ಗಾಡಿ ಎತ್ತಲ್ಲ. ಏ ಲೋಕಿ, ನಾ 3 ಜನ ಇಟ್ಕೋಬೇಕು.
ಲೋಕಿ ಬೇಡ ಬೇಡ
ಲೋಕಿ ಬೇಡ, ಇಲ್ಲ ಪಾರ್ಕ್ ಮಾಡೋ ಲೋ.
ಲೋಕಿ.
ಓ ಹೋ ಹೋ, ಕ್ರೇಜಿ ಮಚ್ಚ.
ಹೊರಟಣ
ಅಷ್ಟೇ.
ಬುಲೆಟ್ ಆಮೇಲೆ ಹಚ್ಚೋಣ.
ಹ್ಞೂ ಹ್ಞೂ ಯಾರೋ ಪಾಪ ಫುಲ್ಲು ಹೆಲ್ಪ್ ಮಾಡ್ತಾವ್ರೆ.
जोर से अभी
ಏ
ಹೊಡಿ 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 ಹೊಡಿ.
Thanks bhaiya.
इधर लगो।
<laughs> ಬುಲೆಟು ಬುಲೆಟ್ ಎಲ್ಲರೂ ಹಿಡಿಬೇಕು
पीछे लो, थोड़ा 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 पीछे लो।
ಮಚ್ಚ. ಅಲ್ಲಿ ಹಿಡಿಬೇಡ, ಅಲ್ಲಿ ಹಿಡಿಬೇಡ, ಇಲ್ಲಿಡಿ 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 ಇಲ್ಲಿಡಿ.
अरे एकदम से आने दो, एकदम से आने दो। ले लो ले लो। अरे एकदम से आने दो, आने दो, छोड़ो उसको, छोड़ो।
ಬಿಡೋ ಬಿಡೋ.
आने दो एकदम से, आने दो एकदम।
ಅಯ್ಯ thanks thanks guys, thanks.
इधर से हुआ क्या? और आगे जा सकते हैं?
ಒಳ್ಳೆ ಅಡ್ವೆಂಚರ್ ರೈಡ್ ಗುರು.
ಬರ್ದು ಎಷ್ಟು ಮಾಡ್ತಾ ಇದೀಯ ಅಲ್ಲಿ?
ಅವ್ರು ವಾಟರ್ ಬಾಟ್ಲ್ ಎತ್ಕೊಂಡೆ ಆಫ್ ರೋಡ್ ಮಾಡ್ತಾರೆ, ಫುಲ್ಲು ಕ್ರೇಜಿಯಾಗಿ ಮಾಡಿದ್ರು. ಒಳ್ಳೆ ಹೆಲ್ಪ್ ಮಾಡಿದ್ರು ಗುರು. ಈಗ ಅವರಿಂದನೇ ಬನ್ನಿ ಅಂತ ಹೇಳಿದ್ದಾರೆ, ಎಲ್ಲ ಹಂಗೆ ಹಿಂದೆ ಫಾಲೋ ಮಾಡ್ತಾಯಿದ್ದೀವಿ. ಓಕೆ, ಲೀಡ್ ತೊಗೊಂಡವನೇ, ಅದೇನು ಮಾಡ್ತಾನೋ. ಫುಲ್ಲು ಡೀಪ್ ಫಾರೆಸ್ಟಲ್ಲಿ ಇದೆ ಗುರು ಇದು ಜಾಗ. ಅಯ್ಯಪ್ಪ, ಯಾವುದೋ ಯವನಕ್ಕೆ ಬಂದಂಗೆ ಇದೆಯಲ್ಲ ಗುರು.
ಏ ಅಷ್ಟೇ.
ಓಹೋ, ಕ್ರೇಜಿ ಗುರು, ಕ್ರೇಜಿ ಕ್ರೇಜಿ. ಒಳ್ಳೆ ಆಫ್ ರೋಡ್ ಆಯಿತು. ಮಹಾರಾಷ್ಟ್ರಕ್ಕೆ ಬಂದು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು ಆಫ್ ರೋಡ್. ಮಹಾರಾಷ್ಟ್ರದಲ್ಲಿ ಆಫ್ ರೋಡ್ ಮಾಡೋಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದು, ಬಟ್ ಕ್ರೇಜಿ ಆಗಿದೆ. ರೆಕಾರ್ಡ್ ಆಯ್ತಾಯ್ತ ಗುರು ಆಮೇಲೆ.
ಆಮೇಲೆ ಎತ್ಕೊಂಡು ಹೋಗಿ
ಸೊ ಇಲ್ಲೇ ಫಾಲ್ಸ್ ಹತ್ರ ಬಂದು ಫುಲ್ ಕ್ರೇಜ್ ಆಗಿದೆ. ಆ್ಯಕ್ಚುಲಿ ಟ್ರಕ್ ಮಾಡ್ಕೊ ಬರಬೇಕಿತ್ತು, ಬಟ್ ನಾವು ಸ್ಟಿಲ್ಲು ಆಫ್ ರೋಡ್ ಗಿಫ್ ರೋಡ್ ಮಾಡ್ಕೊಬರೋದ್ರಿಂದ ಟೈಮ್ ಸೇವ್ ಆಯಿತು. 2 ಕಿಲೋಮೀಟರ್ಸ್ ಟ್ರಕ್ ಮಾಡಬೇಕಿತ್ತು, ಬಟ್ ನಾವು ಸ್ಟಿಲ್ ಇವಾಗ ಇಲ್ಲಿಗೆ ಬಂದಿದ್ದೀವಿ. ಸಿ ಹ್ಞೂ, ಆ ಕಡೆ ಹೋಗ್ಬೇಕು.
ಇಲ್ಲಿ ಇಲ್ಲಿ ಬೈ ಆಗ್ಲೇ ನಿಂಗಿಂತ ದೊಡ್ಡದೇ ಹುಡುಕ್ತವ್ರೆ ಬೈಲಿ. ಯಾಕೆ
ಬೇಡ ಬಾ, ಸರಿ ಕಡ್ಡಿ ಕಡ್ಡಿ
ಮಚ್ಚ, ಇದಕ್ಕೂ ಕೊಂಬೆ ದೊಡ್ಡದು, ಇನ್ನೂ ದೊಡ್ಡದಿದೆ ಹೈಟ್ ನೋಡೋಣ.
ದೊಡ್ಡದು ಸೊಟ್ಟ ಇದೆ, ನಮ್ ಗೇಜಿಗೆ ಸಿಗಲ್ಲ. ಇದೆ ಸರಿ, ಇದು ಸಖತ್ತಾಗಿದೆ ಇದು.
ಕಲ್ಲೆಲ್ಲ ಹುಡ್ಕಕ್ ಹೋಗ್ಬೇಡ, ಸ್ಲಿಪ್ ಆದ್ರೆ ಬಿದ್ದೋಯ್ತೀಯ.
ತಗೋ ಹಿಂದಕ್ಕೂ ದೀಪಕ್ ಕೊಟ್ಬಿಡು, ಇದು ಹಳ್ಳ ನೋಡ್ತಾನಂತ.
ಅಲ್ಲಿ ನೋಡ ಮಚ್ಚ, ನೀಟಾಗಿ ಕಾಲ್ನ ಕೆಳಗಡೆ ಅಂತಾನೆ ಇಡಬೇಕು. ಅಲ್ಲಿ ಇದೆ ಅಂತ ಇಡಕ್ ಹೋದ್ರೆ ಅದು ಇರಲ್ಲ, ಅಲ್ಲಿ ಅವಾಗ್ಲೇ ಜಾರ್ ಬೀಳೋದು.
ಇದೆ ಇಲ್ಲ
ಇಲ್ಲ
ಅಸಂಪ್ಷನ್ ಅಲ್ಲಿ ಹೋದ್ರೆ ಹಾಗೆ ಆಗೋದು.
ಇಲ್ಲ, ಬಟ್ ಇದೆ.
ಅಚ್ಚಾ, ಲೆಫ್ಟಿಗೆ ರೀ, ಲೆಫ್ಟಿಗೆ ಅಂದ್ರೆ ಹಿಂಗ್ ಕಳ್ಳಿ ಹಿಂಗ್ ಹಾಕೋರೆ.
ಇದ್ರೆ ಎಲ್ಲರೂ
ಕಷ್ಟಪಟ್ಟು ಒಂದು ಪೋಲ್ ಅರೇಂಜ್ ಮಾಡಿದ್ದೆ, ಮುರಿದಾಗ್ದ.
ಉಪಯೋಗ ತಲೆ ಕೆಡಿಸ್ಬೇಡ ನಾವು.
ಹಾಂ, ನೀನು ಇರೋದಕ್ಕೆ ಭಯ ನನಗೆ.
ಬರ್ರ ಮತ್ತೆ ಒಟ್ಟಿಗೆ ಬರ್ರ.
ಓ ಭಯ ಭಯ. ಓ
ಇಲ್ಲ
ನಾನು ನಿಂತಿರೋ ಕಲ್ಲೈತೆ.
ಏಯ್
ಅಮರೇಂದ್ರ ಬಾವು
ಯಾರ ಮೊದಲೇ ನೀ
ಹಾ ಬಾ ಈಗ.
ಮಚ್ಚ ದೀಪಕ್
ಮಚ್ಚ, ಇವಾಗೇನೋ ಹೋಯ್ತಾ ಇದೀವಿ, ಫ್ಲೋ ಜಾಸ್ತಿ ಇದ್ರೆ ವಾಪಸ್ಸು.
ಮಚ್ಚ ಎಲ್ಲನ ಡ್ಯಾನ್
ನಾನೇನು ಮಾಡಲ್ಲ, ಆ ಕಡೆಯಿಂದ ಈಜು ಹೊಡಿತೀನಿ, ಇಲ್ಲಿ ಈ ಕಲ್ಲಿಗೆ ಬರ್ತೀನಿ.
ನಾನೇನಿಲ್ಲ, ಎಲ್ಲ ಮಡಗ್ಬಿಟ್ಟು
ನಾನ್ ದೀಪಕ್ ಹಿಂದೆ ಕೂತ್ಕೊಂಡ್ಬಿಡ್ತೀನಿ.
ರಿವರ್ ರಾಫ್ಟಿಂಗ್. ಅಯ್ಯೋ ಅಯ್ಯೋ, ಮಚ್ಚ ಫುಲ್ ತಣ್ಣಗಾಗ್ತಾ ಇದೆ ಕೆಳಗೆಲ್ಲ.
ಇಲ್ಲಿ ಇನ್ನ ಕ್ರೇಜ್ ಆಗಿ ಕರೆಕ್ಟ್ ಆಗಿ
ಮಚ್ಚ ಬ್ಯಾಗ್ ಕ್ಯಾಮ್ರಾ.
ಕಲ್ಲಿದೆ ಮಚ್ಚ, ಕಾಲ್ ನಮ್ಮ ಎತ್ತಿಡ್ಬೇಡ್ರಿ, ಸ್ಲೈಡ್ ಮಾಡ್ರಿ.
ನಾನು
ಕಲ್ಲೆಲ್ಲಿದೆ ನೋಡ್ಕೊಂಡ್ರಿ.
ಮಚ್ಚ,
ಓ
ಏಯ್ ಸೈಡ್
ಅಯ್ಯೋ ಮಚ್ಚ, ಮುಳುಗೋದೆ ನಾನು.
नहीं मिलेगा, नहीं मिलेगा, ಮೇರಾ ಮೇರಾ ಡರ್ ಗಯಾ, ಡರ್ ಗಯಾ. ನಾನು ಹೋಯ್ತಾ ಇದೀನಲ್ಲ ಅಲ್ಲಿ ನೋಡಿಲ್ಲ.
ಬೀಳಲ್ಲ.
ಮಸಾಲ ಕಲ್ಲಿದ್ಯಾ, ನಾನು ಈಜು ಹೊಡ್ಕೊಂಬತ್ತೀನಿ.
ನಾನು ಬರೋ ಜಾಗದಲ್ಲಿ ಆರಾಮಾಗಿ ಅವನು ಆಳದಲ್ಲಿ ಹೋಯ್ತವನೆ.
ನಾ ಏನಿಲ್ಲ, ಕರೆಕ್ಟಾಗಿ ಹೋಯ್ತು.
ಈಗ ನನಗೆ ಆಳ ಸಿಗ್ತೈತೆ ತಾಳೆ, ಕಲ್ಲು ಹುಡ್ತೀನಿ.
ಯಾರ
ಏಯ್ ಹಂದಿ ಬಿದ್ದಂಗೆ ಬೀಳ್ತೀಯಲ್ಲೋ.
ಜಾರ್ತೈತೆ.
ಕರ್ಕೊಯ್ತೀನಿ ಮಾರ, ಅವ್ನು ತಲೆ ಕೆಡ್ಸ್ಕೊಬೇಡ.
ನನ್ನ ಸಾಮಾನು ತಣ್ಣಗಾಗೋಯ್ತಲ್ಲೋ, ಫ್ರೀಸ್ ಆಗೋಯ್ತು.
ಬಾರಲ್ಲಿ ಮಚ್ಚ, ನಾನು ಇಪ್ಪ ಕಾಲ್ ಕಡೆ ಇಟ್ಟಿರಿ, ಒಂಚೂರು ಹಳ ಇಲ್ಲ.
ನೀನು ಎಲ್ಲಿ ಇಕ್ತಾ ಇದ್ದೀನಿ ನೀರೊಳಗೆ? ನಾನು ಎಲ್ಲೋಗಿ ನೋಡ್ಲಿ?
ಹಿಂಗ್ ಹಿಂಗ್ ಅಮ್ಕೋ, ಕಾಲ್ ಸಿಕ್ಕ, ಕಲ್ ಸಿಕ್ಕದೆ, ಕಲ್ ಸಿಕ್ತಾ?
ಮಚ್ಚ ಕಲ್ಲಿಟ್ಕೊಂಬರ, ಕೈ ಹಿಡಿಬೇಡ ಬಿಡು, ಕೈ ಬಿಟ್ಬಿಡು, ಕಲ್ಲಿಟ್ಕೊಂಬ.
ಆರಾಮಾಗ
Loki is on adventure.
ಬರ ಇಲ್ಲಿ.
ನನ್ನ ಮನೆ
ಬಾ ಬಾ, ನಾನಿದ್ದೀನಿ ಬಾ. ನಾನು ಮಾಡ್ತಾ ಇದ್ದೀನಿ.
ನಿನ್ ನೋಡ್ಕೊಳಕ್ಕೆ ಒಂದಿಬ್ರು ಬೇಕು. ಓನ್ ನಿಧಾನಂತೆ. ಅದು ಅದು ಚಲೋ ಚಲೋ ಭಯ್ಯ ಚಲೋ. ಓ ಹೋ ಹೋ, ಕ್ಯಾ ಬೈ ಕ್ಯಾ.
ಮಚ್ಚ, ಮೊಬೈಲ್ ಕೊಡಿ ಕೇತನ್.
ಇಲ್ಲೇ ಫುಲ್ ವಾಟರ್ ಫಾಲ್ಸ್ ಬಂದಿದ್ದು. ಅಲ್ಲಿ 3-4 ಸ್ಟೆಪ್ ಥರ ಬೀಳ್ತಾ ಇದೆ. ಸಕ್ಕತ್ತಾಗಿದೆ ಫಾಲ್ಸ್ ಮಾತ್ರ. ಏ Kalu Falls ಅಂತ ನೆಕ್ಸ್ಟ್ ಲೆವೆಲ್ಗಿದೆ. ಇದು ಇರೋದು ಮಲ್ಸೇಜ್ ಘಾಟಲ್ಲಿ. ಕ್ರೇಜಿ ಕ್ರೇಜಿ ಆಗಿದೆ.
ರೂಟ್ ಎರಡು ರೋಡ್ ಕನ್ಫ್ಯೂಸ್ ಆಗುತ್ತೆ ಅವ್ರಿಗೆ. ಒಂದು ಮೇಲ್ಗಡೆಯಿಂದ ಹೋಗ್ಬೋದು, ಇನ್ನೊಂದು ಕೆಳಗಡೆಯಿಂದ.
ಹಾಂ
ಇದು ಕೆಳಗಡೆಯಿಂದ ತಿತ್ಬಿ ಅಂತ ಊರು. ಆ ಲೊಕೇಶನ್ ಕಾಲು ವಾಟರ್ ಫಾಲ್ಸ್ ಅಂತ ಹಾಕಿದ್ರೆ ಮುಂದೆ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ತಿತ್ಬಿ ಅಂತ ಹಾಕೊಂಡು ಆ ರೂಟಲ್ಲಿ ಬಂದ್ರೆ ಅಲ್ಲಿ ಯಾರಾದ್ರೂ ಒಬ್ರನ್ನ ಕೇಳಿದ್ರು ಸಾಕು, ಊರವ್ರನ್ನ ಅವ್ರು ಹೇಳ್ತಾರೆ ಕರೆಕ್ಟಾಗಿ ಕೆಳಗಡೆಯಿಂದ ಹೋಗೋ ರೂಟ್ ಇದು.
ಹ್ಞೂ ಹ್ಞೂ ನೀವು ಎರಡು ವ್ಯೂ ಪಾಯಿಂಟ್ ಇದೆ, ಕೆಳಗಡೆಯಿಂದ ನೋಡ್ಬೋದು, ಮೇಲ್ಗಡೆಯಿಂದ ನೋಡ್ಬೋದು. ಬಟ್ ಕೆಳಗಡೆನೇ ಚೆನ್ನಾಗಿರೋದು. ಸೊ ನಾವು ಕೆಳಗಡೆನೇ ಬಂದಿದ್ದೀವಿ.
ಪರ್ ಪರ್ಸನ್ ಬಂದು 50 ರುಪೀಸು, ಗಾಡಿಗೆ 20 ರುಪೀಸ್ ಸಪ್ರೇಟು.
ಮ್ಯಾಪಲ್ಲಿ
ಗಾಡಿಗೆ 20 ರುಪೀಸ್ ಎಕ್ಸ್ಟ್ರಾ ಸಪ್ರೇಟಾ?
ಓಕೆ
ಪರ್ ಪರ್ಸನ್ಗೆ 50 ರುಪೀಸ್,
ನಾನು ಹೇಳ್ದೆ ಲೋಕಿ ಗಾಡಿ ನಿಲ್ಸ್ಬಿಟ್ಟು ಬಾ ಅಂತ, ಬರಲಿಲ್ಲ. 20 ರೂಪಾಯಿ ಉಳಿಸ್ಬೋದಾಯ್ತಾ?
per person 30,
Per person 30.
30, 250 per person, 30, 20 rupees.
250 ತಾನೇ ಇದೆ ಪರ್ ಪರ್ಸನ್ 30.
ತುಮ್.
ಬೀಳ್ಬಾರ್ದು. ನಾನು ಕೆಳಗಡೆ ಬಾ.
ವಾ, ಏನೋ ಇಷ್ಟೊಂದು ಫೋರ್ಸ್ ಐತೆ.
ಹಾಂ, ಮೇಲಕ್ಕೆ ಮೇಲಕ್ಕೆ ಮಚ್ಚ.
ಚಲ್.
ನಾನು ಮುಂದೆ ಇಟ್ಬಿಡ ಲಿಫ್ಟ್ ಮಚ್ಚ.
ಓ, ಇಲ್ಲಿ ಇರ್ಬೇಡ ಮಚ್ಚ, ಜಾರ್ತೈತೆ, ಹಿಡ್ಕೊ.
ಇಲ್ಲ ಇಲ್ಲ, ಜಾರಳ ಇರು. ಯಾವ್ದು?
ನಾನು 2 ನಿಮಿಷ ಜಾರ್ತಾ ಇದ್ದೆ ಅಲ್ಲಿ.
ಅಲ್ಲಿಡು, ಇಡು. ಫಸ್ಟ್ ಅಲ್ಲಿ ಗ್ರಿಪ್ ತಗೋ ಕೆಳಗೆ. ಹಾಂ, ಓಹೋ, Kalu Falls is an adventure.
ಕಾಲ್ನ ಹಿಂಗ್ ಜಾರ್ಕೊಂಡ್
ಚಲೇಗ ಚಲೇಗ ಭಯ್ಯ. ರಾಜಾ ಮೇರಿ ಜಾನ್. ಇಲ್ಲಿ ಸ್ವಲ್ಪ ಫೋರ್ಸ್ ಇದೆ ನೋಡ್ಕೊ.
ಗಾನ ಬಿಡು.
ಓ, ಇಲ್ಲಿ ಸ್ವಲ್ಪ ಹಳ್ಳ ಇದೆ. ಓ ಬಾ, ಇಲ್ಲಿ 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 ಒಂದು ಕಲ್ಲಿದೆ. ಕಲ್ಲಾಗಿದ್ದ ತಕ್ಷಣ ಫುಲ್ ಹಳ್ಳ ಇದೆ, ಓಕೆನಾ? ನನ್ನ ಮಗ ಎಳ್ಕೊಳ್ಳೇ ಇಲ್ಲ, ಮೇಲೆ ಹಂಗೆ ಹೊಂಟೋದ. ಇರು ಇರು, ಕೈ ಕೊಡು ಕೈ ಕೊಡು. ಚಲೇಗ ಚಲೇಗ ಭಯ್ಯ. ಏನೋ ನಿನಗೇನೋ ಇಟ್ಟಿದೆ ಇದು.
ಅಲ್ಲ, ಸರ್ಕಸ್ ಮಾಡ್ತಾರ ಅವ್ರೆ.
ಲೋ, ಅವ್ನು ಯಾಕೆ ಗುರು ಅಲ್ಲಿ ಎಲ್ಲಿಗೆ ಹೋಗಿ ದಾಟ್ತಾನೆ ಗುರು ಅಲ್ಲಿಂದ?
ಅಲ್ಲಿ ಫಾಲ್ಸ್ ಕಾಣಿಸಲ್ಲ ಆ ಕಡೆ.
ಹಾಂ, ಇಲ್ಲಿ ಕಾಲಿಡು, ಅಲ್ಲಿ ಕಾಲಿಡು. ತಗೋ ಮಚ್ಚ ನೀನು ಸ್ವಾರ್ಡು.
ಇಲ್ಲಿ ಬೇಡ, ಈಗ ಯುದ್ಧ ಮಾಡಕ್ಕಾಗ್ತದೆ. ಈಗ ಕೊಡು. I'm king ಈಗ. ಓ, ಈಗ ಅಲ್ದಾಡ್ತಾವ್ರೆ ಈಗ ಅವರು.
ಇಲ್ಲೆಲ್ಲ ಹುಷಾರು, ತೊಳಗಿ ಇರುತ್ತೆ.
ಹ್ಞೂ, ನಿನಗಿರುತ್ತೆ. ಏ ಭಯ್ಯ, ಓಹೋ, ಎಂಜಾಯಿಂಗ್ ಎಂಜಾಯಿಂಗ್. ಹಾಂ, ಟಮ್ಕ ಟಕರ್ ಟಕರ್ ಡಮ್ಕ ಟಕರ್ ಟಕರ್. ಓ ಕ್ಯಾ ಮುಜೆ.
ಚಲ್ ಚಲ್.
ಓ ಲೋಕಿ ಏನು ಹಿಂಗೆ ಅಡ್ವೆಂಚರ್ ಇಲ್ದ್ಬಿಟ್ಟವನಲ್ಲ.
ಭಯ್ಯ ಬಾ ನಿಂಗೆ ಹೋಗೋಣ.
ನಾನು ಕೇತನ್ ಅಡ್ವೆಂಚರ್ ಆಗಿ ಹೋಯ್ತಾ ಇದ್ದೀನಿ.
ವ್ಯಾಪಾರ ವ್ಯಾಪಾರ ತಲೆ ಬಾ.
ಲೋಕಿ, ನಾನು ಎಲ್ಲಿ ಕಾಲು ಇಟ್ಟಿದ್ದೀನಿ ಅಲ್ಲಿ ಇಟ್ಬೇಡ, ಆಮೇಲೆ ಗ್ರಿಪ್ ಸಿಕ್ಕಿಲ್ಲ ಅಂತ ಬಿದ್ದೋದು ನನ್ನ ಮೇಲೆ ಇಡ್ಬೇಡ.
ಈ ಅವನ್ ಯಾರು?
ಯಾಪರ್ ಭಾರಿ ಅಡ್ವೆಂಚರ್ ಹೋಕೆ. ಫುಲ್ಲು ಲೆಫ್ಟಲ್ಲೇ ಬರಬೇಕು. ಹೆವಿ ಸೈಕ್ ಆಗಿದೆ, ಫುಲ್ಲು ಅಡ್ವೆಂಚರ್ ಆಗಿದೆ ಮಾತ್ರ. ಇದ್ದರೆ ಈ ಥರ ಫುಲ್ ಅಡ್ವೆಂಚರು, ಇಲ್ಲಾಂದರೆ ಡೈರೆಕ್ಟಾಗಿ ಹೋಗಿ ಫ್ಯಾಮಿಲಿ ಜೊತೆ ನೋಡ್ಕೊಂಬರೋ ಥರ ಇದೆ. ಒಟ್ನಲ್ಲಿ ಇದು ಮಾತ್ರ ಸೈಕ್ ಆಗಿದೆ. ಬಟ್ ಇಲ್ಲಿ ಯಾರು ಫ್ಯಾಮಿಲಿಗಳೆಲ್ಲ, ಎಲ್ಲ ಹುಡುಗ್ರೆ. ಬಟ್ ಈ ವೀಕೆಂಡಲ್ಲೂ ವೀಕ್ ಡೇಸಲ್ಲೂ ಬೆಜ್ಜಾನ್ ಜನ ಅವ್ರೆ. ಓಹೋ, ಅಲ್ಲಿವರೆಗೂ ಹೋಗೋರಲ್ಲೋ. Finally we made it to the base of the falls. ಅಲ್ಲಿ ಇಟ್ಕೋ ಅಕ್ಕ, ಕಲ್ಲಿಟ್ಕೋ. ಇಲ್ಲಿ ನೋಡಿ, ಇವತ್ತು ವೀಕೆಂಡು ಆದರೂ ತುಂಬ ಜನ ಇದೆ, ತುಂಬ ಜನ ಇದೆ. ಅಲ್ಲಿ ನೋಡಿ ಲೋಕಿ ಎಷ್ಟು ಅಡ್ವೆಂಚರ್ಸ್ ಅಲ್ಲಿ ಇದ್ದಾರೆ. Adventure Loki, adventure Loki.
ಆ ವಿಡಿಯೋ ನೋಡ್ಕೊಬಂದ್ರಲ್ಲ, ಹೇಗಿದೆ ನೋಡಿದ್ರಾ? ಫಾಲ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಬಟ್ ತುಂಬ ಜನ ಇದ್ದರು, ಹೆವಿ ಅಂದರೆ ಹೆವಿ ಜನ. ಲೈಕ್ ಈಗ ವೀಕೆಂಡ್ಸು ಆ್ಯಕ್ಚುಲಿ ವೀಕ್ ಮಿಡಲಲ್ಲಿ ಇರೋದು ನಾವು ವೆಗ್ನೆಸ್ಡೇ, ಬಟ್ ಸ್ಟಿಲ್ ಆ ಜನ ಫಾಲ್ಸಲ್ಲಿ ತುಂಬ ಜನ ಇದ್ದರು. ಯಾಕೆ ಅಂತಂದರೆ ನೀವೇ ನೋಡ್ದಂಗೆ ಇದು ಮುಂಬೈ ಮತ್ತು ಪುಣೆ ಎಲ್ಲ ಹತ್ರ ಹತ್ರ ಅಷ್ಟು ಮೇನ್ ಸಿಟೀಸ್ಗಳೇ ಇಲ್ಲಿ ಹತ್ರ ಹತ್ರ ಇರೋದು. ಸೊ ಎಲ್ಲ ಏನು ಮಾಡಿದ್ದಾರೆ, ಎಲ್ಲ ಇವ್ರಿಗೆಲ್ಲ ಒನ್ ಡೇ ರೈಡ್ ಥರ ಜಸ್ಟ್ ಬಂದು ಮಲ್ಸೇಜ್ ಘಾಟ್ ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ಬಂದು ಆ ಫಾಲ್ಸ್ ನೋಡ್ಕೊಂಡು ಹೋಗೋ ಥರ. ಹೆವಿ ಅಂದರೆ ಹೆವಿ ಜನ. ಸೊ ಅದಕ್ಕೆ ತುಂಬ ಜನ ಇದ್ದರು. ನಮ್ಮದೇನಪ್ಪ ಸೀನ್ಸು ಅಂತಂದರೆ ಇವಾಗ ನಾವಿದ್ದಿದ್ದು ಯಾವುದಪ್ಪ ಅದು ರೈನ್ಬೋ ಅನ್ನೋ ಹೋಟೆಲಲ್ಲಿ ಮಲ್ಸೇಜ್ ಘಾಟಲ್ಲಿ. ಬಟ್ ಸ್ಟಿಲ್ ನಾವು ಈ ಕಡೆ ಹೋಗಂಗಿಲ್ಲ. ಆ್ಯಕ್ಚುಲಿ ನಾವು ಹೋಗ್ಬೇಕಾಗಿರೋದು ಹರಿಹರನ್ ಫೋರ್ಟ್ ಕಡೆ. ಬಟ್ ನಾವು ಯಾಕೆ ಈ ಕಡೆ ಹೊಡಿತಾ ಇದ್ದೀವಿ ಅಂತಂದರೆ ಮಲ್ಸೇಜ್ ಘಾಟ್ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ. ಟೈಮ್ ಬಂದು 5 ಗಂಟೆ ಆಗಿದೆ. ಸೊ ಒಳ್ಳೆ ಮಳೆ ಬಂತು. ಬಟ್ ಸ್ಟಿಲ್ ಅಷ್ಟೆಲ್ಲ ಮಳೆ ಹೂಯಿದ್ರೂ ಇಲ್ಲಿ ಮಾತ್ರ 32 ಡಿಗ್ರಿ ಇದೆ. ಯಾಕಂದರೆ ಸಮುದ್ರ ಹತ್ತತ್ರ ಇದೆಯಲ್ಲ, ಬಟ್ 32 ಡಿಗ್ರಿ ಇದೆ, ಸೆಕೆ ಹೊಡಿತಿದೆ. ಮಳೆ ಹುಯ್ದ್ರೂ ಸೆಕೆ ಹೊಡಿತಿದೆ. ನಾವು ರೈನ್ ಗೇರ್ಸ್ ಹಾಕ್ಕೊಂಡ್ರೆ ಸೆಕೆ, ಇಲ್ಲ ಅಂದರೆ ನೆಂದೋಗ್ತೀವಿ. ಫುಲ್ಲು ಅವಳಿ ಆಗ್ಬಿಟ್ಟೈತೆ ನೋಡಿ. ಫಾಗಿಗೆಲ್ಲ ಸ್ಟಾರ್ಟ್ ಆಯಿತು, ಲೈಟಾಗಿ ಫಾಗೆಲ್ಲ ಕಟ್ಟೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಬೆಟ್ಟ ಹತ್ತಾ ಇದ್ದೀವಿ ಇವಾಗ. ಆ್ಯಕ್ಚುಲಿ ಇಲ್ಲಿ ಏನಪ್ಪ ಸೀನ್ಸ್ ಅಂತಂದರೆ 2 ಸತಿ ಮಾಡ್ತೀವಿ ನಾವು. ಹಿಂಗೆ ಹೋಗೋದು, ತಿರ್ಗಾ ಇದೇ ರೂಟಲ್ಲಿ ವಾಪಸ್ ಹೋಗೋದು. ನಮ್ಗೆ ತಿರ್ಗಾ ನಾವು ಇದ್ದಿದ್ದು ಸ್ಟೇಯಿಂಗು ಆಸೆ ಹೋಗ್ಬೇಕು ತಿರ್ಗಾ ವಾಪಸ್ಸು. ಬಟ್ ಸ್ಟೇಗೇ ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಇದೆ ಕೆಳಗೆ ಹತ್ತಿ ಇಳಿದು ಎಲ್ಲ ಇದು ಮಾಡೋಕೆ 1 ಅವರ್ ಆಗುತ್ತೆ ಫೋಟೋ ಗೀಟೋ ಅಂತ. ಬಟ್ ನಾವು ಅಷ್ಟೇ ಇದೆಯಲ್ಲ, ನಮ್ಮ ಸ್ಟೇಯಿಂದ ನಾವು ಹರಿಹರನ್ ಫೋರ್ಟ್ ಹತ್ರ ಹೋಗಿ ಸ್ಟೇ ಮಾಡಬೇಕು ಅಲ್ಲ, ಅದು 3.5 ಅವರ್ ಜರ್ನಿ ಇದೆ. ಊಟ ಗೀಟ ಸೇರಿಸಿ ತಿರ್ಗಾ 5 ಅವರ್ ರಾತ್ರಿ ಹೊಡಿಬೇಕು ಅದನ್ನು. ಮಳೆ ಗೀಳೆ ಬಂದರೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ನೋಡಬೇಕು ಹೇಗೆ ಅಂತ. Let see. ನೋಡಿ, ಇಲ್ಲಿ ಮಳೆ ಜೋರಾಗಿ ಬಂದರೆ ಇಲ್ಲಿಲ್ಲೇ ನೀರು ಬೀಳೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ನೋಡಿ, ಲೈಟಾಗಿ ಮೇಲೆ ಬೀಳ್ತಿದೆ. ಹೆವಿ ಮಳೆ ಟೈಮಲ್ಲಿ ಫುಲ್ಲು ಮೇಲೆ ಬೀಳ್ತಾನೆ ಇರುತ್ತೆ ಫುಲ್ ಇಲ್ಲಿ. ಇವಾಗ ತುಂಬ ಕಮ್ಮಿ ಇದೆ ನೀರು. ಆ್ಯಕ್ಚುಲಿ ಬೀಳ್ಬೇಕಾದ್ರೆ ಹೆವಿ ಮಳೆ ಬರಬೇಕು, ಆವಾಗನೇ ಬೀಳೋಕ್ಕೆ ಸಾಧ್ಯ. ಎಲ್ಲ ಫುಲ್ ಪೊಲೀಸ್ ಗಿಲೀಸ್ ಎಲ್ಲ ಅವರೇ. ಎಲ್ಲ ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅಲ್ಲಿ ನೋಡಿ, ಅಲ್ಲಿ ಇದು ಕಲ್ಗಳು ಬೀಳ್ಬಾರ್ದು ಅಂದ್ಬಿಟ್ಟು ಮೇಲೆ ಹಾಕೋರು ಇದನ್ನ. ಇದೇ ಮಲ್ಸೇಜ್ ಘಾಟ್ ಹೆಂಗಿದೆ ನೋಡಿ ಫುಲ್ಲು.
ನಮ್ಮ ಮೇಲೆ ಬೀಳಂಗಿಲ್ಲ, ಕ್ಯಾಮ್ರಾ ಬರ್ಕೊಂಡು.
ಹೋದ ಅವನು. ನೀನು ಬಿಟ್ಬಿಡು ಮಚ್ಚ, ಬೆಸ್ಟ್. ಕ್ರೇಜಿ ಸ್ಟೇ ಮಚ್ಚ. ಆ್ಯಕ್ಚುಲಿ ಅವ್ರು ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲೇ ಮಲ್ಕೊಂಬಿಡೋಣ ಬಿಡು, ಒಳಗೆ ಜಾಗ ಐತೆ ಅಷ್ಟೆ. ಎಲ್ಲ ಇದನ್ನೇ ತಲೆಗೆ ಹಾಕ್ಕೊಂಡು ಒಂದು ಬೆಡ್ಶೀಟ್ ಐತೆ ನಂದು, ಹೊದ್ಕೊಂಡ್ ಮಲ್ಕೊಂಬಿಡ್ತೀನಪ್ಪ. ಈಗ ತಿರ್ಗಾ 11:15 ಆಗಿದೆ, ಈಗ ಎಲ್ಲಿ ಹುಡ್ಕೊಂಡು ಅಷ್ಟೇ.